ಕೆಲಸಕ್ಕೆ ಸೇರಿದ 20 ದಿನದಲ್ಲಿ 18 ಕೋಟಿಯ ಚಿನ್ನ ಕಳ್ತನ. 18 ಕೋಟಿ ಮೌಲ್ಯದ ಚಿನ್ನ, ವಜ್ರ, ಬೆಳ್ಳಿ, ನಗದು ಕಳ್ತನ ಮಾಡಲಾಗಿದೆ. ಬೆಂಗಳೂರಿನ ಮಾರತಹಳ್ಳಿಯ ಯಮಲೂರಿನಲ್ಲಿ ಈ ಘಟನೆ ನಡೆದಿರೋದು. ಬಿಲ್ಡರ್ ಶಿವಕುಮಾರ್ ಎಂಬುವರ ಮನೆಯಲ್ಲಿ ಕಳ್ತನ ಮಾಡಲಾಗಿದೆ. ದಿನೇಶ್, ಕಮಲ ಎಂಬ ದಂಪತಿಯಿಂದ ಈ ಕಳ್ತನ ಮಾಡಲಾಗಿದೆ. 20 ದಿನದ ಹಿಂದೆ ಅಷ್ಟೇ ಮನೆ ಕೆಲಸಕ್ಕೆ ಸೇರಿದ್ರಂತೆ ದಿನೇಶ್ ಮತ್ತು ಕಮಲ. ಜನವರಿ 25ರಂದು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ತನ ಮಾಡಿದ್ದಾರೆ. 11.5 ಕೆಜಿ ಚಿನ್ನ, ವಜ್ರ, 5 ಕೆಜಿ ಬೆಳ್ಳಿ, 11.5 ಲಕ್ಷ ನಗದು ಕಳ್ತನ ಮಾಡಿದ್ದಾರೆ. ಮಾರತಹಳ್ಳಿ ಪೊಲೀಸರಿಂದ ಆರೋಪಿಗಳಿಗಾಗಿ ಇದೀಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ನೋಡಿ, ಕೆಲಸಕ್ಕೆ ಸೇರಿದ್ದು 20 ದಿನದ ಹಿಂದೆ, ಆದ್ರೆ ಬರೋಬ್ಬರಿ ಇವರು ದರೋಡೆ ಮಾಡಿರೋದು 18 ಕೋಟಿ ಮೌಲ್ಯದ ಚಿನ್ನ, ವಜ್ರ, ಬೆಳ್ಳಿ, ನಗದು. 20 ದಿನದಲ್ಲಿ ವಿಶ್ವಾಸ ಗಳಿಸಿದಾರಲ್ಲ, ಅದನ್ನು ಹೇಳಿ. ಬೆಂಗಳೂರಿನಲ್ಲಿ ಯಾರು ಮನೆ ಕೆಲ್ಸಕ್ಕೆ ಬರ್ತಾರೆ ಅಥವಾ ಬಾಡಿಗೆಗೆ ಬರ್ತಾರೆ ಅಂತಂದ್ರೇನೆ ಆತಂಕ ಪಡೋ ಪರಿಸ್ಥಿತಿ. ಯಾರು ಏನು ಮಾಡ್ತಾರೆ, ಏನು ಮಾಡಿ ಹೋಗ್ತಾರೆ, ಯಾವ ಉದ್ದೇಶದಿಂದ ಬರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಸೊ ಅಂಥದ್ರಲ್ಲಿ ಇವ್ರ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಪಾಪ ಕೆಲಸ ಕೊಟ್ಟವರು. ಏನೋ ಕೆಲಸ ಕೇಳ್ಕೊಂಡು ಬಂದಿದ್ದಾರೆ ಗಂಡ ಹೆಂಡತಿ, ಕೆಲಸ ಕೊಡೋಣ ಅಂತ ಕೊಟ್ಟಿದ್ದಾರೆ. ಅವ್ರು ನೋಡಿದ್ರೆ ಈ ಥರದ ಖತರ್ನಾಕ್ ಕೆಲಸ ಮಾಡಿದ್ದಾರೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಏನೇನು ಮಾಹಿತಿ ಸಿಕ್ಕಿದೆ, ಏನು ಎತ್ತ ಲಭ್ಯವಾಗಬೇಕಾಗತ್ತೆ ಡೀಟೇಲ್ಸ್. ಕೆಲಸಕ್ಕೆ ಸೇರಿದ 20 ದಿನದಲ್ಲಿ 18 ಕೋಟಿ ಚಿನ್ನ, ವಜ್ರ, ಬೆಳ್ಳಿ, ನಗದು ಕಳ್ತನ ಮಾಡಿರುವಂತಹ ಘಟನೆ ಇದು. ಇದು ಬೆಂಗಳೂರಿನ ಮಾರತಹಳ್ಳಿಯ ಯಮಲೂರಿನಲ್ಲಿ ನಡೆದಂತ ಘಟನೆ. ಬಿಲ್ಡರ್ ಶಿವಕುಮಾರ್ ಎಂಬುವರ ಮನೆಯಲ್ಲಿ ಈ ತರ ಕಳ್ತನ ಮಾಡಲಾಗಿದೆ. 18 ಕೋಟಿ ಮೌಲ್ಯದ ಚಿನ್ನ, ವಜ್ರ, ಬೆಳ್ಳಿ, ನಗದು ಕಳ್ತನ ಮಾಡಿರುವಂತ ಪ್ರಕರಣ ಇದು. 20 ದಿನದಿಂದ ನಮ್ಗೆ ಕೆಲಸ ಬೇಕು, ಕೆಲಸ ಕೊಡಿ ಸ್ವಾಮಿ ಅಂತ ಕೇಳ್ಕೊಂಡು ಬಂದಿದ್ದಾರೆ. ಕೆಲಸ ಕೇಳ್ಕೊಂಡು ಬಂದಿದ್ದಾರಲ್ವಾ, ದುಡ್ಕೊಂಡು ತಿಂತಾರೆ ಪಾಪ ಅಂತ ಕೆಲಸ ಕೊಟ್ಟಿದ್ದಾರೆ. ಇವ್ರು ನೋಡಿದ್ರೆ ಮನೆನೇ ಮುರಿಯೋ ಕೆಲಸ ಮಾಡಿದ್ದಾರೆ. ಮನೆಯಲ್ಲಿ ಎಲ್ಲರೂ ವಿಶ್ವಾಸ ಗಳಿಸಿದ್ದಾರೆ. ಎಲ್ಲೆಲ್ಲಿ ಏನೇನಿದೆ ಅನ್ನೋದು 20 ದಿನದಲ್ಲೇ ಮಾಹಿತಿ ತಿಳ್ಕೊಂಡಿದ್ದಾರೆ. ಎಷ್ಟು ಪ್ರಮಾಣದಲ್ಲಿ ಚಿನ್ನ, ನಗದು, ಬೆಳ್ಳಿ, ವಜ್ರ ಇದೆ, ಯಾವ್ಯಾವ ಜಾಗದಲ್ಲಿದೆ, ಹೆಂಗೆ, ಏನು ಎತ್ತ ಎಲ್ಲವನ್ನ ಕೂಡ ನೋಡ್ಕೊಂಡಿದ್ದಾರೆ. ಸರಿಯಾದ ಸಮಯ ನೋಡಿ ಕಳ್ತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಈ ಕಮಲ ಮತ್ತು ದಿನೇಶ್ ಇವ್ರ ಹಿನ್ನೆಲೆಗೇನು, ಇವ್ರು ಈ ಹಿಂದೆ ಎಲ್ಲಿ ಕೆಲಸ ಮಾಡ್ತಾ ಇದ್ರು, ಇವ್ರ ಕತೆಗೇನು, ಇದೆಲ್ಲದ್ರ ಬಗ್ಗೆಯೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಲಿದೆ.